RRS News Gauribidanur ವರದಿ. ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ಜನ್ಮ ದಿನಾಚರಣೆ ಪ್ರಯುಕ್ತ ತಾಲೂಕಿನ ಎಲ್ಲಾ ರೈತ ಮುಖಂಡರು, ಸದಸ್ಯರು ಮತ್ತು ರೈತರು ಗೌರಿಬಿದನೂರು ನಗರದ ಗಾಂಧಿ ವೃತ್ತದಲ್ಲಿ ಎಂಡಿ ನಂಜುಂಡಸ್ವಾಮಿಯವರಿಗೆ ಮಾಲಾರ್ಪಣೆ ಮಾಡಿ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಡೈರೆಕ್ಟ್ ಆಕ್ಷನ್ ಚಳುವಳಿಯನ್ನು ಪ್ರಾರಂಭಿಸಿದರು. ಈ ಕಾರ್ಯಕ್ರಮದಲ್ಲಿ ಎಂಆರ್ ಲಕ್ಷ್ಮೀನಾರಾಯಣ, ರಾಜಣ್ಣ, ಗೋಪಿ, ಮುದ್ದು ರಂಗಪ್ಪ, ಶ್ರೀನಿವಾಸ್, ನಾರಾಯಣಪ್ಪ, ನರಸರೆಡ್ಡಿ, ಅನಂತು, ಸನತ್ ಕುಮಾರ್, ವೆಂಕಟೇಶ್, ಬಾಬು, ಅವಲಪ್ಪ, ಅಶ್ವಥ್ ರೆಡ್ಡಿ, ಆದಿನಾರಾಯಣಪ್ಪ, ನಂದನ್, ಬಾಲಪ್ಪ, ನಾರಾಯಣಪ್ಪ ಭಾಗವಹಿಸಿದ್ದರು.
ಈ ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ ಬಡವರ ಶಕ್ತಿ ಮೈಕ್ರೋ ಎಚ್ಚರಿಕೆ ದಿನವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಬರೀ ಜನ್ಮ ದಿನಾಚರಣೆ ಅಲ್ಲ, ಇವತ್ತು ಪ್ರೊಫೆಸರ್ ಜನ್ಮ ದಿನಾಚರಣೆಯನ್ನು ನಾವು ಎಚ್ಚರಿಕೆ ದಿನವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಮೈಕ್ರೋ ಫೈನಾನ್ಸ್ ಚಳುವಳಿಗೆ ನಾವು ಡೈರೆಕ್ಟ್ ಆಕ್ಷನ್ ಚಳುವಳಿ ಅನ್ನೋದನ್ನ ಇವತ್ತು ನಾವು ಚಾಲನೆ ಮಾಡ್ತಾ ಇದ್ದೀವಿ. ಡೈರೆಕ್ಟ್ ಆಕ್ಷನ್ ಅಂದರೆ ರೈತರೇ ಹೋಗಿ ಅವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಹೋಗಿ ನೋಟಿಸ್ ಅವ್ರಿಗೆ, ಅವರ ಕಚೇರಿ ರೈತರಿಗೆ ನೋಟಿಸ್ ಕೊಡೋದಲ್ಲ, ನಾವೇ ಹೋಗಿ ಇವತ್ತು ಅವ್ರಿಗೆ ನೋಟಿಸ್ ಕೊಡುವಂಥದ್ದನ್ನ ಇವತ್ತು ರೈತ ನಮ್ಮ ಹೋರಾಟಗಾರರು ಅವ್ರ ಜನ್ಮ ದಿನಾಚರಣೆನ ಬರೀ ನಾವು ಪುಷ್ಪಮಾಲೆ ಹಾಕಿ ಮಾಡೋದಲ್ಲ, ಇವತ್ತು ಹೋರಾಟ ದಿನವಾಗಿ ನಾವು ಮೈಕ್ರೋ ಫೈನಾನ್ಸ್ ವಿರುದ್ಧ ಹೋರಾಟ ದಿನವಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಪ್ರತಿಯೊಂದು ಮೈಕ್ರೋ ಫೈನಾನ್ಸ್ ಮುಂದೆ ಹೋಗಿ ನಾವು ರೈತರ ನೋಟಿಸ್, ನಿಮಗೆ ಎಚ್ಚರಿಕೆ, ಎಚ್ಚರ ಎಚ್ಚರ ಅನ್ನೋ ಒಂದು ನೋಟಿಸ್ನ ಇವತ್ತು ಆ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಮುಂದೆ, ಅವ್ರ ಆಫೀಸ್ಗಳ ಮುಂದೆ ಈ ಒಂದು ನೋಟಿಸ್ ಬೋರ್ಡ್ಗೆ ಮೆತ್ತಾಕುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ.
ರಾಷ್ಟ್ರಪತಿಗಳು ಅಂಗೀಕಾರ.